ಉತ್ತರ ಭಾರತ ಹಾಗೂ ಇನ್ನಿತರೆ ಕೆಲವು ಪ್ರದೇಶಗಳಲ್ಲಿ ಜನ ಶಾಖದ ಅಲೆಯಿಂದ ಕಂಗೆಟ್ಟಿದ್ದಾರೆ. ಇದೀಗ ಅಂಥವರನ್ನು ಜಮ್ಮು ಕಾಶ್ಮೀರದ Bandipora ಜಿಲ್ಲೆಯ ಗುರೇಜ್ ಕಣಿವೆಯಂತಹ ಕೆಲವು ಕಣಿವೆಗಳು ಕೈಬೀಸಿ ಕರೆಯುತ್ತಿವೆ. ಈ ಪ್ರದೇಶಕ್ಕೆ ಬರುತ್ತಿರುವ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿರುವ ಕಾರಣ ಇದು ಸ್ಥಳೀಯ ಉದ್ಯೋಗವನ್ನು ಹೆಚ್ಚಿಸಿದೆ. ವಿಶೇಷವಾಗಿ ಹೊಸ ಶಾಂತಿ ಮತ್ತು ಗಡಿ ಪ್ರವಾಸೋದ್ಯಮವು ಅಲ್ಲಿನ ವಿದ್ಯಾವಂತ ಯುವಕರಿಗೆ ಉತ್ತಮ ಅವಕಾಶಗಳನ್ನು ಕಲ್ಪಿಸುತ್ತಿದೆ. ಅಲ್ಲಿಗೆ ಭೇಟಿ ನೀಡುತ್ತಿರುವ ಪ್ರವಾಸಿಗರು ಕಣಿವೆಯ ಸೌಂದರ್ಯ, ಸುರಕ್ಷತೆ ಮತ್ತು ಬೆಚ್ಚಗಿನ ಆತಿಥ್ಯವನ್ನು ಹೊಗಳುತ್ತಿದ್ದಾರೆ. ಅಲ್ಲದೆ ಕಾಶ್ಮೀರದ ಮೋಡಿಯನ್ನು ಅನುಭವಿಸಲು ಇತರರಿಗೂ ಸಲಹೆ ನೀಡುತ್ತಿದ್ದಾರೆ.